ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನಲ್ಲಿ ಪೆಂಡಿಂಗ್ ಹಣ ಉಳಿದಿದ್ದೆ ಆದ್ರೆ ಈ ಒಂದು ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಮತ್ತೆ ಪ್ರಾರಂಭವಾಗುತ್ತೆ. ಸೊ ಈಗ ಹಣ ಜಮಾ ಆದವ್ರಿಗೂ ಕೂಡ ಹೇಳ್ತಾ ಇದ್ದೀನಿ ಕೇಳಿ, ನಿಮಗೆ ಏನಾದ್ರೂ ಈಗಾಗಲೇ ಹಣ ಜಮಾ ಆಗಿರ್ಬೋದು, ಆದ್ರೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ಕಂತುಗಳಲ್ಲಿ ಏನಾದ್ರೂ ಪೆಂಡಿಂಗ್ ಹಣ ಉಳಿದಿದ್ದೆ ಆದ್ರೆ ಆ ಒಂದು ಹಣ ಪಡ್ಕೊಳ್ಳೋದು ಹೇಗೆ? ಸೊ ಈ ಎಲ್ಲ ಮಾಹಿತಿಗಳನ್ನ ಈಗಲೇ ನೀವು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಆ ರೀತಿ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆದ್ರೆ ಅದಕ್ಕೆ ತಕ್ಷಣ ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಸೊ ಹೀಗಾಗಿ ಹಣ ಜಮಾ ಆದವರು, ಹಣ ಜಮಾ ಆಗದೇ ಇರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯವನ್ನ ತಿಳಿದುಕೊಳ್ಳಿ. ಸರ್ಕಾರದಿಂದ ಬಂದಿರತಕ್ಕಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನರು ಏನ್ ಕೇಳ್ತಾ ಇದಾರೆ ಅಂದ್ರೆ ಹಣ ಜಮಾ ಆಗದೇ ಇರೋರ ಬಗ್ಗೆ ಒಂದು ಕೂಡ ಮಾಹಿತಿ ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ಬರೀ ಹಣ ಜಮಾ ಆಗ್ತಾ ಇದೆ, ಬರೀ ಈ ಒಂದು ಹಣ ಈಗ ಬರತ್ತೆ ಇದನ್ನ ಮಾತ್ರ ಹೇಳ್ತಾ ಇದ್ರೆ ಹೊರತು ಹಣ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು ಈ ಒಂದು ಮಾಹಿತಿಯನ್ನ ಯಾರು ಕೂಡ ತಿಳಿಸ್ತಾ ಇಲ್ಲ. ಇದನ್ನ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರ ಕಮೆಂಟ್ಸ್ ಗಳು ಬಂದಿದ್ವು. ಸೊ ನಾನು ಹೀಗಾಗಿ ಒಂದು ವಿಡಿಯೋದಲ್ಲಿನೇ ನಿಮಗೆ ಲೈವ್ ಪ್ರೂಫ್ ಆಗಿ ಸಮೇತವಾಗಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುವಂತಹ ವಿಡಿಯೋ ಆಗಿರತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದ್ಲಿನ ಇಟ್ಕೊಂಡು ಕೂಡ ಪೆಂಡಿಂಗ್ ಉಳಿತಾನ ಬಂದಿದಾವೆ. ಒಂದಲ್ಲ ಒಂದು ಕಂತುಗಳು ಪೆಂಡಿಂಗ್ ಉಳಿತಾನೆ ಇದಾವೆ. ಆ ಮಧ್ಯದಲ್ಲಿ ಮತ್ತೊಂದು ಕಂತು ಜಮಾ ಆತಪ್ಪ ಅಂದ್ರೆ ಹಿಂದಿನ ಕಂತುಗಳನ್ನ ಬಿಟ್ ಬಿಡ್ತಾ ಇದ್ರಿ, ಓಕೆ. ಆದ್ರೆ ಆ ಒಂದು ಕಂತು ಜಮಾ ಆಗದೇ ಇರೋದು ಅದು ಉಳಿದನೇ ಬಿಡ್ತಾ ಇದೆ, ಆದ್ರೆ ಆ ಒಂದು ಹಣ ಜಮಾ ಆಗ್ತಾ ಇಲ್ಲ. ಈ ರೀತಿ ಬಹಳಷ್ಟು ಜನರದು ಆಗ್ತಾ ಇದೆ. ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ ಅಂತದ್ರಲ್ಲಿ ಸಾಕಷ್ಟು ಜನರದು ಈ ರೀತಿ ಆಗ್ತಾನೆ ಬರ್ತಾ ಇದೆ. ಕಂಪ್ಲೀಟ್ ಆಗಿ ಒಂದನೇ ಕಂತು ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಯಾರ್ದು ಕೂಡ ಸರಿಯಾಗಿ ಜಮಾ ಆಗಿಲ್ಲ. ಒಂದಲ್ಲ ಒಂದು ಕಂತುಗಳು ಪೆಂಡಿಂಗ್ ಏನೇ ಉಳಿದಿದ್ರೆ ಅದರಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಜನರ ಹಣ ಪೆಂಡಿಂಗ್ ಉಳಿದಿತ್ತು. ಯಾಕಂದ್ರೆ ಒಬ್ಬೊಬ್ಬರಿಗೆ ಜಮಾ ಮಾಡೋದು, ಒಬ್ಬೊಬ್ಬರಿಗೆ ಬಿಡೋದು ಇದು ಸರ್ಕಾರದ ಕೆಲಸ ಆಗಿತ್ತು. ಆದ್ರೆ ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ರೀತಿ ಏನೂ ಇಲ್ಲ. ಆದ್ರೆ ಯಾವುದೇ ಒಂದು ಕಾರಣಕ್ಕಾಗಿನೂ ಕೂಡ ಹಣ ನಿಮಗೆ ಬರ್ತಾ ಇರ್ಲಿಲ್ಲ. ಆ ಕಾರಣಗಳನ್ನ ಏನು, ಆ ಒಂದು ಕಾರಣ ಏನು ಅನ್ನುವಂಥದ್ದನ್ನ ನಾವು ಕಂಡು ಹಿಡ್ಕೊಳ್ಬೇಕು. ಆಮೇಲೆ ಆ ಸೊಲ್ಯೂಷನ್ ಸಿಗತ್ತೆ. ಮುಖ್ಯವಾಗಿ ಇಲ್ಲಿ ಪ್ರಶ್ನೆ ಏನ್ ಅನ್ನೋದೇ ಗೊತ್ತಿಲ್ಲಪ್ಪ ಅಂದ್ರೆ ಅದನ್ನ ಆನ್ಸರ್ ಹುಡ್ಕೊಂಡು ಉಪಯೋಗ ಇಲ್ಲ. ಮೊದಲು ಪ್ರಶ್ನೆ ಏನು ಅನ್ನುವಂಥದ್ದನ್ನ ನಾವು ಕಂಡು ಹಿಡ್ಕೊಳ್ಬೇಕು, ತಿಳ್ಕೊಳ್ಬೇಕು, ಹೌದಲ್ವಾ? ಈಗ ನಿಮಗೆ ಹಣ ಯಾಕೆ ಸ್ಟಾಪ್ ಆಗ್ತಾ ಇದೆ, ಯಾಕೆ ಪೆಂಡಿಂಗ್ ಉಳಿತಾ ಇದೆ, ಇದನ್ನ ನಾವು ತಿಳ್ಕೊಳ್ಬೇಕು. ಇದಕ್ಕೆ ಸಾಕಷ್ಟು ಆಪ್ಷನ್ಸ್ ಗಳಿದಾವೆ, ಸಾಕಷ್ಟು ಕೆಲಸ ಕಾರ್ಯಗಳಿದಾವೆ. ಮೊದಲನೇದಾಗಿ ನೀವು ನಿಮ್ಮ ರೇಷನ್ಸ್ ಕಾರ್ಡ್ ಗಳನ್ನ ಚೆಕ್ ಮಾಡ್ಕೊಳ್ಬೇಕು. ರೇಷನ್ಸ್ ಕಾರ್ಡ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬೇಕು. ಆಹಾರ ಇಲಾಖೆಗೆ ಒಂದು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಬಹುದು, ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ವಾಪಸ್ ಸೇವಾ ಕೇಂದ್ರಗಳಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಎರಡು ಕೆಲಸ ಆಗ್ತವೆ.
ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಳ್ತಾರೆ. ಇದು ನಿಮ್ಗೆ ಗೊತ್ತಿರುವಂತಹ ವಿಷಯ, ಇದರಲ್ಲಿ ಏನ್ ಹೆಚ್ಚಾಗಿ ಮಾತುಕತೆ ಮಾಡೋದಿಲ್ಲ. ಇನ್ನು ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದು ಹೋಗ್ಲಿ ಬಿಡಿ. ನೀವು ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತ್ ಈ ಒಂದು ಯಾವುದು ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿನೇ ಚೆಕ್ ಮಾಡ್ಕೊಳ್ಳಿ, ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗತ್ತೆ. ನೀವೇ ಏನ್ ಮೊಬೈಲ್ ಅಲ್ಲಿ ಒತ್ತಾಡಬೇಡಿ, ಡೈರೆಕ್ಟ್ ಆಗಿ ಗ್ರಾಮವನ್ನು ಕರ್ನಾಟಕವನ್ಗಳಿಗೆ ಹೋದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು BPL ದಿಂದ APL ಗೆ ಕನ್ವರ್ಟ್ ಆಗಿದೆನಾ, ಆ ಒಂದು BPL ಇದ್ದದ್ದನ್ನ APL ಗೆ ಕನ್ವರ್ಟ್ ಮಾಡಿದೆನಾ ಸರ್ಕಾರ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಬಹುದು. ಕನ್ವರ್ಟ್ ಮಾಡಿದ್ದೆ ಆದ್ರೆ ಒಂದು ವೇಳೆ ನಿಮ್ಗೆ ಹಣ ಜಮಾ ಅಂತೂ ಆಗತ್ತೆ, ಆದ್ರೆ ಒಂದ್ ತಿಂಗಳು ಅಥವಾ 2 ತಿಂಗಳು ಲೇಟ್ ಆಗತ್ತೆ, ಹಣ ಬರೋದಿಲ್ಲ. ಯಾಕಪ್ಪ ಅಂದ್ರೆ ಕನ್ವರ್ಟ್ ಆಗ್ಲಿಕ್ಕೆ ಟೈಮ್ ತಗೊಳತ್ತೆ. BPL ದಿಂದ APL ಗೆ ಕನ್ವರ್ಟ್ ಆಗ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳ್ತದೆ. ಹೀಗಾಗಿ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಡಿಲೇ ಆಗತ್ತೆ. ಓಕೆನಾ, ಇದು ಕ್ಲಾರಿಟಿ ಇರ್ಲಿ. ಒಂದು ವೇಳೆ BPL ಇದ್ದಿದ್ದು BPL ಇದ್ದಿದ್ದೆ ಆದ್ರೆ ಅಥವಾ APL ಇದ್ದಿದ್ದು APL ಇದ್ದಿದ್ದಾದ್ರೆ ಇನ್ ಪ್ರಾಬ್ಲಮ್ ಮತ್ತೇನು? ಆದ್ರೆ ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡ್ತೀವಿ, ಅಲ್ಲಿ ಏನಾದ್ರೂ ತಾಂತ್ರಿಕ ದೋಷದಿಂದ ಏನಾದ್ರೂ ಆದಾಯ ತೆರಿಗೆ ಅಂತ ಬರ್ತಾ ಇದೆ, ಇದಕ್ಕೆ ಸೊಲ್ಯೂಷನ್ ಏನು? ಹಾಗಾದ್ರೆ ರೇಷನ್ ಕಾರ್ಡು ಕೂಡ ಸರಿಯಾಗಿದೆ, ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಕೂಡ ತಾಂತ್ರಿಕ ದೋಷದಿಂದ ಆಗಿರ್ಲಿ ಯಾವುದೇ ಪ್ರಾಬ್ಲಮ್ ನಿಂದಾಗಿ ಏನು ಬರ್ತಾ ಇಲ್ಲ, ನಾವು ಈಗಾದ್ರೆ ಎಲಿಜಿಬಲ್ ಇದೀವಲ್ಲ, ಹಾಗಾದ್ರೆ ಹಣ ಯಾಕೆ ಜಮಾ ಆಗ್ತಾ ಇಲ್ಲ? ಈ ಒಂದು ಕ್ವಶನ್ ಕೂಡ ನೀವು ಕೇಳ್ಬೋದು. ಆದಾಯ ತೆರಿಗೆ ಬರ್ತಾ ಇದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ ಮುಂದೆ. ಆದ್ರೆ ಎಲ್ಲ ಕೂಡ ಕ್ಲಿಯರ್ ಆಗು ಇದ್ರೆ ಆದ್ರೂ ಸಹಿತ ಹಣ ಬರ್ತಾ ಇಲ್ಲಪ್ಪ, ಈ ಕಡೆ ರೇಷನ್ ಕಾರ್ಡ್ ಕೂಡ ಸರಿಯಾಗಿದೆ, ಸ್ಟೇಟಸ್ ಕೂಡ ಗೃಹಲಕ್ಷ್ಮಿ ಸ್ಟೇಟಸ್ ಕೂಡ ಸರಿಯಾಗಿದೆ, ಆದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳೋದಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ನಿಮ್ಮ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇದೆನಾ ಇಲ್ವಾ, ಅಕೌಂಟ್ ಅನ್ನ ಡೆಡ್ ಅಕೌಂಟ್ ಅಂತ ಮಾಡಿದಾರ, ಈ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿರ್ತವೆ, ಅದನ್ನ ನೋಡ್ಕೊಳ್ಳಿ. ಯಾಕಂದ್ರೆ ಬಹಳಷ್ಟು ಜನರು ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ. ಟ್ರಾನ್ಸಾಕ್ಷನ್ ಏನಪ್ಪಾ ಅಂದ್ರೆ ಹಣ ಅಮೌಂಟ್ ಹಾಕೋದು ತೆಗೆಯೋದು ಮಾಡಿರೋದಿಲ್ಲ. ಹೀಗಾಗಿ ನಿಮ್ಮ ಅಕೌಂಟ್ ಯಾರು ಯೂಸ್ ಮಾಡ್ತಾ ಇರೋದಿಲ್ಲ. ನೀವು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವರು ಅದನ್ನ ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಮತ್ತೆ ಅದನ್ನ ರೀಓಪನ್ ಮಾಡಿಸ್ಬೇಕಾಗತ್ತೆ. ಅದನ್ನ eKYC ಮತ್ತೆ ಹಣವನ್ನ ಹಾಕೋದು ತೆಗೆದು ಮಾಡಿಸಿ ನೀವು ಬ್ಯಾಂಕ್ಗಳಲ್ಲಿ ರೀಓಪನ್ ಮಾಡಿಸ್ಬೇಕು. ಆಗ ಮಾತ್ರ ನಿಮಗೆ ಮುಂದಿನ ಕಂತು ಹಿಡ್ಕೊಂಡು ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಆದ್ರೆ ಹಿಂದಿನ ಕಂತುಗಳು ಬರೋದಿಲ್ಲ. ಅದು ಒಂದ್ಸಾರಿ ಜಮಾ ಆಗಿ ಹೋಯ್ತಪ್ಪ ಅಂದ್ರೆ ಹೋಯ್ತದು, ಮತ್ತೊಂದ್ಸಾರಿ ಅದು ವಾಪಸ್ ರಿಲೀಸ್ ಆಗೋದಿಲ್ಲ. ಇನ್ನು ಮುಂದಿನ ತಿಂಗಳಲ್ಲಿ ಬರ್ತಕ್ಕಂತ ಹಣಗಳು ಬರ್ತಾ ಹೋಗತ್ತೆ. ಮುಖ್ಯವಾಗಿ ಬಹಳಷ್ಟು ಜನರ ಮಹಿಳೆಯರದು ಈ ರೀತಿ ಆಗಿದೆ ನೋಡಿ, ಬ್ಯಾಂಕ್ಗಳ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ, ಹೀಗಾಗಿ ಅವರಿಗೆ ಹಣ ಸರಿಯಾಗಿ ಜಮಾ ಆಗಿಲ್ಲ. ಇದೊಂದು ಪ್ರಾಬ್ಲಮ್ ಬಹಳಷ್ಟು ಮಹಿಳೆಯರದು ಆಗಿದೆ, ಅದನ್ನ ಸರಿಪಡಿಸ್ಕೊಳ್ಳಿ. ಇನ್ನು ಅದನ್ನ ಸರಿಪಡಿಸ್ಕೊಳ್ಳೋದು ನಿಮ್ಮ ಬ್ಯಾಂಕ್ ನಲ್ಲಿ ಹೋಗಿ ಸರಿಪಡಿಸ್ಕೊಳ್ಬೇಕು. ಆ ರೀತಿ ಡೆಡ್ ಅಕೌಂಟ್ ಆಗಿದೆ, ಅದನ್ನ ಕೇಳ್ಕೊಳ್ಬೇಕು ನೀವು. ಮುಖ್ಯವಾಗಿ ಬ್ಯಾಂಕ್ ಅಕೌಂಟ್ಗಳ ಬ್ಯಾಂಕ್ ನಲ್ಲಿ ಹೋಗಿ ಇದು ಏನಾಗಿದೆ, ಹಣ ಜಮಾ ಆಗ್ತಾ ಇಲ್ಲ, ಇದನ್ನ ಸರಿಯಾಗಿದೆ ಇಲ್ಲ ಇಲ್ವಾ ನೋಡಿ ಅಂತ ಹೇಳಿದಾಗ ಅವ್ರಿಗೆ ಗೊತ್ತಾಗತ್ತೆ. ಆವಾಗ ನಿಮ್ಗೆ ಹೇಳ್ತಾರೆ ಈ ರೀತಿ ಮಾಡಿ ಅಂತ ಹೇಳ್ಬಿಟ್ಟು, ಅವಾಗ ನೀವು ಕೆಲಸ ಮಾಡ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಬಹುದು. ಇದಾದ್ಮೇಲೆ.
ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಬರ್ತಾ ಇದೆ. ಇದು ಬಹಳಷ್ಟು ಜನರದ್ದು ಏನ್ ಬರ್ತಾ ಇಲ್ಲ, ಮೊದಲು ಬಂದಿತ್ತು, ಆದ್ರೆ ಈಗ ಎಲ್ಲ ಸರಿ ಹೋಗಿದೆ. ಆದ್ರೂ ಸಹಿತ ಕೆಲವೊಂದಿಷ್ಟು ಜನರದ್ದು ಬಂದಿದ್ದೆ ಆದ್ರೆ ಅದನ್ನ ಸೊಲ್ಯೂಷನ್ ತಿಳ್ಕೊಳ್ಳಿ. ಮುಖ್ಯವಾಗಿ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ತೆಗೆದುಕೊಂಡಿರುವಂತಹ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ನಿಮ್ಮ ಜಿಲ್ಲೆಯಲ್ಲಿ ಅಥವಾ ತಾಲೂಕಿನಲ್ಲಿ ಇರ್ತಕ್ಕಂತಹ ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು. ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ಗೆ ಹೋದ ತಕ್ಷಣ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ಕೊಂಡು ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಈ ರೀತಿ ತಾಂತ್ರಿಕ ದೋಷದಿಂದ ಈ ರೀತಿ ಆದಾಯ ತೆರಿಗೆ ಅಂತ ಬೀಳ್ತಾ ಇದೆ, ನಾವು ಯಾವುದೇ ರೀತಿ ಆದಾಯ ತೆರಿಗೆ ಕಟ್ಟೋದಿಲ್ಲ ಅಂತ ಹೇಳಿದಾಗ ಅವರು ಡಾಕ್ಯುಮೆಂಟ್ಸ್ ಗಳು ಕೂಡ ವೆರಿಫಿಕೇಶನ್ ಮಾಡ್ತಾರೆ ಒಂದೊಂದಾಗಿ. ನೀವು ಆದಾಯ ತೆರಿಗೆ ಕಟ್ತೀರಾ ಇಲ್ವಾ, ಯಾವ ರೀತಿ, ಯಾಕೆ ಈ ರೀತಿ ತಾಂತ್ರಿಕ ದೋಷದಿಂದ ಬರ್ತಾ ಇದೆ, ಇದನ್ನೆಲ್ಲಾನು ಕೂಡ ಸರಿಯಾಗಿ ಚೆಕ್ ಮಾಡ್ಕೊಳ್ತಾರೆ. ಅದು ಈ ರೀತಿ ಬರ್ತಾ ಇದೆ, ಇದಕ್ಕೋಸ್ಕರ ಬರ್ತಾ ಇದೆ ಅಂತಾನು ಕೂಡ ಹೇಳ್ತಾರೆ. ಮತ್ತೆ ಅದಕ್ಕೆ ಸೊಲ್ಯೂಷನ್ ಕೂಡ ಕೊಡ್ತಾರೆ, ಒಂದು ಪ್ರಮಾಣ ಪತ್ರ ಕೂಡ ಕೊಡ್ಬೋದು. ಆ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದೆ ಆದ್ರೆ ಆ ಒಂದು ಪ್ರಮಾಣ ಪತ್ರವನ್ನ ಏನ್ ಮಾಡ್ಬೇಕು ನೀವು, ಆ ಒಂದು ಆಹಾರ ಇಲಾಖೆಗೆ ಕೊಡ್ಬೇಕು. ಅದನ್ನ ಜೆರಾಕ್ಸ್ ಮಾಡ್ಕೊಂಡು ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಜೆರಾಕ್ಸ್ ಆಗಿರುತ್ತೆ ಅದು. ಇನ್ನು ಇನ್ನೊಂದು ಜೆರಾಕ್ಸ್ ಅನ್ನ, ಅದೇ ಜೆರಾಕ್ಸ್ ಅನ್ನ ಇನ್ನೊಂದು ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಡ್ಬೇಕು. ಮತ್ತೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ಬೇಕಲ್ವಾ. ಇಷ್ಟು ಕೊಟ್ಟಿದ್ದೆ ಆದ್ರೆ ಮತ್ತೆ ನಿಮ್ಗೆ ಡೆಫಿನೆಟ್ಲಿ ಹಣ ವಾಪಸ್ಸು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಇದು ತಲೆಯಲ್ಲಿರ್ಲಿ. ಆದಷ್ಟು ಆಲ್ಮೋಸ್ಟ್ ಆದಾಯ ತೆರಿಗೆ ಅಂತ ಯಾರ್ದು ಕೂಡ ಈಗ ಬರ್ತಾ ಇಲ್ಲ. ಮುಖ್ಯವಾಗಿ ಆಗಿರುವಂತಹ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಬಹಳಷ್ಟು ಮಹಿಳೆಯರದು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ ಅಕೌಂಟ್ ಗಳನ್ನ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ. ಯಾಕಂದ್ರೆ ಅವ್ರ ಹತ್ರ ಮೊಬೈಲ್ ಕೂಡ ಇರೋದಿಲ್ಲ, ಆಂಡ್ರಾಯ್ಡ್. ಅದರಲ್ಲಿ ಫೋನ್ ಪೇ ಇದ್ದಿದ್ದೆ ಆದ್ರೆ ಅದನ್ನ ಟ್ರಾನ್ಸಾಕ್ಷನ್ ಮಾಡಿಸಿರ್ತಾರೆ. ಆದ್ರೆ ಫೋನ್ ಪೇನು ಕೂಡ ಇರೋದಿಲ್ಲ, ಈ ಕಡೆ ಬ್ಯಾಂಕ್ ಗಳಿಗೂ ಕೂಡ ಹೋಗಿರೋದಿಲ್ಲ. ಯಾವಾಗ್ಲ ವರ್ಷದಲ್ಲಿ ಒಂದ್ಸಾರಿ ಹೋಗಿರ್ತಾರೆ. ಹೀಗಾಗಿ ಆ ಒಂದು ಅಕೌಂಟ್ ಕ್ಲೋಸ್ ಆಗಿರುತ್ತೆ, ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನ ವಾಪಸ್ ಆಗಿ ರೀಓಪನ್ ಮಾಡಿದ್ರೆ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಗೃಹಲಕ್ಷ್ಮಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಮೇಲಿಂದ ಮೇಲೆ ಟ್ರಾನ್ಸಾಕ್ಷನ್ ಮಾಡ್ತಾ ಇರಿ, ಯಾಕಂದ್ರೆ ನಿಮ್ಮ ಅಕೌಂಟ್ ಯೂಸ್ ಮಾಡ್ತಾ ಇದೀರಿ ಎನ್ನುವಂಥದ್ದನ್ನ ಕನ್ಫರ್ಮ್ ಆಗತ್ತೆ ಬ್ಯಾಂಕ್ನವರಿಗೆ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಇದ್ರ ಬಗ್ಗೆ ಸಪರೇಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಬಹುದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೇನೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.